Hi my dear friends, welcome to Learn All in One Commerce with Muralidhar Shastri. Today we are discussing another one interest on drawing problems as continuing with the last problem. ನಾನು ಹಿಂದ್ಗಡೆ ಈಗ ಆಲ್ರೆಡಿ ನಿಮಗೆ ಒಂದು ಪ್ರಾಬ್ಲಮ್ ಅನ್ನ ಹೇಳಿದ್ದೆ. ಸೊ ಆ ಪ್ರಾಬ್ಲಮ್ಸ್ಗಳಿಗೆ ಸಂಬಂಧಪಟ್ಟಂತೆ ಮತ್ತೊಂದು ಪ್ರಾಬ್ಲಮ್ ಅನ್ನ ನಾವೇನ್ ಮಾಡೋಣ ಇವತ್ತು ಡಿಸ್ಕಸ್ ಮಾಡೋಣ. So Y and A are partners in a firm sharing the profit and loss account in the ratio of a 2:1. Y withdraw the following amount during the year 2017-18 ಅಂತಕ್ಕಂಥದ್ದು. Y ಏನ್ ಮಾಡ್ತಾನೆ, ಅಮೌಂಟ್ ಅನ್ನ ವಿಡ್ರಾ ಮಾಡ್ತಾ ಇದ್ದಾನೆ. ಯಾವಾಗ ಅಂತ ಹೇಳಂದ್ರೆ 2017-18 ಅಲ್ಲಿ ಅಮೌಂಟ್ಗಳು ಯಾವ ರೀತಿಯಾಗಿದೆ ನೋಡಿ. 4,000 rupees on 1/6/2017, 10,000 on 30th/9/2017, 6,000 on 30th/11/2017, 12,000 on 1/7/2018 ಅಂತಕ್ಕಂಥದ್ದು. Interest on drawing is charged at 8% per annum. Calculate the amount of interest to be charged on Y drawings for the year ending 31/3/2018 ಅಂತಕ್ಕಂಥದ್ದು. ಸೊ ನಮ್ಗೆ ಎಷ್ಟು ಪರ್ಸೆಂಟೇಜ್ ಕೊಟ್ಟಿದ್ದಾರೆ, 8% ಅಂತಕ್ಕಂಥದ್ದನ್ನ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ಆ 8%ಗೆ ಏನು ಮಾಡಬೇಕು, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ಗಳನ್ನು ಏನು ಮಾಡಬೇಕು, ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಟೋಟಲ್ ಇಯರ್ ಎಂಡಿಂಗ್ ಎಲ್ಲಿ ತನಕ ಮುಗಿಯುತ್ತೆ ಅಂದರೆ 2018ಗೆ ಏನಾಗುತ್ತೆ, ಇಯರ್ ಎಂಡ್ ಅಂತಕ್ಕಂಥದ್ದು ಮುಗಿಯುತ್ತೆ. 31/3/2018ಗೆ ಇಯರ್ ಎಂಡ್ ಅಂತಕ್ಕಂಥದ್ದು ಕಂಪ್ಲೀಟ್ ಆಗುತ್ತೆ. Let us we will go for the solution. So the solution is as follows. ನಾನು ಪ್ರತಿ ಸಾರಿ ಹೇಳ್ತೀನಿ, ನೀಟಾಗಿ ಫಾರ್ಮೆಟ್ ಹಾಕಿ. ನಾನು ಹಾಕಿಲ್ಲ ಅಂತಂದ್ರೂ ಕೂಡ ನೀವು ಕಂಪಲ್ಸರಿಯಾಗಿ ಏನು ಮಾಡಬೇಕು, ಫಾರ್ಮೆಟನ್ನು ನೀಟಾಗಿ ಹಾಕೋದನ್ನು ಕಲಿಬೇಕು. Date of drawings, amount of drawings, outstanding months and products. ಲಾಸ್ಟಲ್ಲಿ ನಾವು ಮಾಡಿದ್ದೇನೆ ಪ್ರಾಬ್ಲಮ್ಸ್ಗಳನ್ನು. ಸೊ ಈಗ ನಾನು ಮತ್ತೆ ನಿಮ್ಮೆಲ್ಲರಿಗೂ ಕೂಡ ಹೇಳಕ್ಕೆ ಹೋಗಲ್ಲ. ಕಾರಣ ಏನು ಅಂತ ಹೇಳಂದ್ರೆ ಇನ್ನೊಂದು ಇನ್ಫಾರ್ಮೇಷನ್ನು. ಸೊ ಇದರಲ್ಲಿ ಮಂತ್ ಕೊಟ್ಟಿದ್ದೀನಿ. ಯಾವಾಗ ಮಂತ್ ಎಂಡ್ ಕೊಟ್ಟಿರ್ತಾನೋ ನಾವು ಏನು ಮಾಡಬೇಕು ಅಂತ ಹೇಳಂದ್ರೆ ನೆಕ್ಸ್ಟ್ ಮಂತಿಂದ ಕಂಟಿನ್ಯೂಯೇಷನ್ ತಗೋಬೇಕು. ಇಲ್ಲಿ 30th/9 ಅಂತ ಇದೆ. ಸೊ 30th/9 ಅಂತ ಹೇಳಿದ್ರೆ we should be consider and also calculate from the 10th. Okay, 1/10ಲಿಂದ ಏನು ಮಾಡಬೇಕು, ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಇಲ್ಲಿ ಏನು ಕೊಟ್ಟಿದ್ದೇನೆ, 30th/11 ಅಂತ ಕೊಟ್ಟಿದ್ದೇನೆ. 1/12ಲಿಂದ ನಾವೇನು ಮಾಡಬೇಕು ಕ್ಯಾಲ್ಕುಲೇಷನ್. ಇಲ್ಲಿ 1/1 ಕೊಟ್ಟಿದ್ದೇನೆ, ಇಲ್ಲಿ 1/1 ಕೊಟ್ಟಿದ್ದೇನೆ. ಸೊ ಪ್ರಾಬ್ಲಮಲ್ಲಿ ಹಿಂಗೆ ಕೊಟ್ಟರೆ ಜನರಲ್ ಇರುತ್ತೆ. ಸೊ ನಾವು ಲೆಕ್ಕನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಕರೆಕ್ಟ್ ಮಾಡಿದ್ರೆ we will get the good marks ಅಂತಕ್ಕಂಥದ್ದು. ಸೊ ನೋಡಿ, 1/6/2017ಗೆ 1/6/2017 ಇದೆ, 30ತ್ಗೆ 30th ಇದೆ, 31st 30ತ್ಗೆ 13/11ಗೆ, 30th 9ಗೆ 30th 9 ಇದೆ. ಅದೇ ರೀತಿಗೆ 30th 11ಗೆ 30th 11 ಇದೆ, 1/1ಗೆ 1/1 ಇದೆ. ಸೊ ಅಮೌಂಟ್ ಆಫ್ ಡ್ರಾಯಿಂಗ್ಸ್ ಇಲ್ಲಿ ಏನು ಕೊಟ್ಟಿದ್ದೇನೆ ಅದೇ ಅಮೌಂಟ್ಸ್ಗಳನ್ನು ಏನು ಮಾಡಿದ್ದೀನಿ ನಾನು ಇಲ್ಲಿ ಟೋಟಲ್ ಆಗಿ ತೊಗೊಂಡಿದ್ದೀನಿ. ಔಟ್ಸ್ಟ್ಯಾಂಡಿಂಗ್ ಮಂತ್ಸನ್ನು ಏನು ಮಾಡಬೇಕಾಗುತ್ತೆ ಇವಾಗ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಆ್ಯಕ್ಚುಲಿ ನಮಗೆ ಇಯರ್ ಸ್ಟಾರ್ಟ್ಸ್ ಫ್ರಮ್ the 1/4 ಇಂದ ಸ್ಟಾರ್ಟ್ ಆಗುತ್ತೆ, ಬಟ್ ಇಲ್ಲಿ 1/6 ಇಂದ ಕೊಟ್ಟಿದ್ದೇನೆ. 4 ಹೋಯ್ತು, 5 ಹೋಯ್ತು ಅಂತಂದರೆ ರಿಮೈನಿಂಗ್ ಟೋಟಲ್ 1 ಇಯರಲ್ಲಿ 12 ಮಂತ್ಸ್ ಇರುತ್ತೆ. ಸೊ ಹಾಗಾದರೆ ಉಳಿತಕ್ಕಂಥದ್ದು ಎಷ್ಟು, 10 ಮಂತ್ಸ್ ಅಂತಕ್ಕಂಥದ್ದು ಉಳಿಯುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು 30th 9 ಅಂತ ಕೊಟ್ಟಿದ್ದಾನೆ. 30th 9 ಅಂದರೆ 9 ಅನ್ನು ಕನ್ಸಿಡರ್ ಮಾಡೋಂಗಿಲ್ಲ. 10, 11, 12, 1, 2, 3. ಟೋಟಲ್ ಎಷ್ಟು ಮಂತ್ಸ್ ಆಯಿತು? 6 ಮಂತ್ ಆಯಿತು. 6 ಮಂತದ್ದು ಮಾತ್ರ ಏನು ಮಾಡ್ಬೇಕು ನಾವು? ಕ್ಯಾಲ್ಕುಲೇಷನ್ಸ್ಗಳಿಗೆ ತೊಗೋಬೇಕಾಗಿರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಏನಿರುತ್ತೆ? 30th 11 ಅಂತಂದಿದೆ. 11 ಕನ್ಸಿಡ್ರೇಷನ್ ಬರಲ್ಲ, only consideration from the 12th. ಅದೇ ರೀತಿಯಾಗಿ 12, 1, 2, 3 ಟೋಟಲ್ ಎಷ್ಟು ಮಂತ್ ಬಂತು? 4 ಮಂತ್ಸ್ ಬಂತು. ಅದೇ ರೀತಿಯಾಗಿ 1 1 ತೊಗೊಂಡಿದ್ದಾನೆ. 1 1 ತೊಗೊಂಡ್ರೆ 3 ಮಂತ್ಸ್ ಬರುತ್ತೆ. 1, 2, 3, 3 ತಿಂಗಳು ಮಾತ್ರ ಏನಾಗುತ್ತೆ ನಮಗೆ ಕ್ಯಾಲ್ಕುಲೇಷನ್ಸ್ಗೆ ಬರುತ್ತೆ. 3 ತಿಂಗಳದ್ದು ಮಾತ್ರ ಏನಾಗಿರುತ್ತೆ ನಮಗೆ ಇಲ್ಲಿ ಕನ್ಸಿಡ್ರೇಷನ್ನು ಇರುತ್ತೆ. ಸೊ ಹಾಗಾಗಿ 3 ಮಂತ್ಸ್. ಇವಾಗ ಪ್ರೊಡಕ್ಟ್ ಮಾಡೋಣ. 4,000 ಇಂಟು 10 ಮಾಡಿದ್ರೆ 40,000 ಬಂತು. ಸೊ 10,000 ಇಂಟು 6 ಮಾಡಿದ್ರೆ 60,000, 6 ಇಂಟು 4,000, 6,000 ಇಂಟು 4 ಮಾಡಿದ್ರೆ 24,000 ಬಂತು. 12,000 ಇಂಟು 3 ಮಾಡಿದ್ರೆ 36,000 ಬಂತು. So total together we will total it ಮಾಡಿದ್ರೆ ಟೋಟಲ್ ಪ್ರಾಡಕ್ಟ್ ಎಷ್ಟು ಬಂತು? 1,60,000 ಬಂತು. ಸೊ ಅದೇ ರೀತಿಯಾಗಿ ನಾವು ಕ್ಯಾಲ್ಕುಲೇಷನ್ಸ್ ಮಾಡೋಣ. ಸೊ ಫಾರ್ಮುಲಾವನ್ನು ನಿಮ್ಮೆಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ. ಫಾರ್ಮುಲಾ ಏನು ಅಂತ ಹೇಳಂದ್ರೆ ಯಾರಾದರೂ ಹೇಳ್ತೀರಾ? Formula the total product into rate into half ಅಂತಕ್ಕಂಥದ್ದು. So once again I will write here. ಹೌದಾ? ಏನಿರುತ್ತೆ? Total interest is equals to ಏನಿರುತ್ತೆ? Total product into rate into 1/12. ನಮ್ಗೆ ಈಗ ಆಲ್ರೆಡಿ ರೇಟ್ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಗೊತ್ತಿದೆ. ರೇಟ್ ಎಷ್ಟಿದೆ ಅಂದರೆ 8% ಇದೆ ರೇಟು. ಹೌದಾ? ಆ 8% ರೇಟಿಗೆ ತಕ್ಕಂಗೆ ನಾವೇನು ಮಾಡಬೇಕು? ಲೆಕ್ಕನ ಮಾಡ್ಕೊಂಡು ಹೋಗಬೇಕಾಗಿರುತ್ತೆ. ನೋಡಿ, ತಮ್ಮೆಲ್ಲರಿಗೂ ಕೂಡ ನಾನು ಕ್ಯಾಲ್ಕುಲೇಷನ್ಸ್ ಮಾಡಿದ್ರೆ ಟೋಟಲ್ ಪ್ರಾಡಕ್ಟ್ ಎಷ್ಟಿತ್ತು? 1,60,000 ಇಂಟು 8%, 8% ಮಾಡಿದ್ರೆ ಇಂಟು 1/12 ಮಾಡಿದ್ರೆ ಟೋಟಲ್ ನಮಗೆ ಸಿಕ್ಕಿರ್ತಕ್ಕಂಥದ್ದು 1066.66 ಬಂತು. ಸೊ ರೌಂಡ್ ಅಪ್ ಮಾಡಿ ನಾವೇನು ಮಾಡಿದ್ವಿ? The interest on voice drawing is ಬರಿಬೇಕಂತ ಹೇಳಿದ್ದೆ ನಾನು, ನೆನ್ಪಿಟ್ಕೊಳ್ಳಿ. ಈ ಒನ್ ಲೈನ್ ಬರೆಯೋದ್ರಿಂದ you will get 1 marks. ನಾನು ಇದನ್ನು ರೌಂಡ್ ಅಪ್ ಮಾಡಿದ್ರೆ 1067 ಅಂತಕ್ಕಂಥದ್ದು ಏನಾಯಿತು? ಆನ್ಸರ್ ಅಂತಕ್ಕಂಥದ್ದು ಬಂತು. ಸೊ ಮತ್ತೊಂದು ಪ್ರಾಬ್ಲಮನ್ನು ನೋಡೋಣ, ಅವಾಗ ಇನ್ನೂ ಕೂಡ ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ ಅಂದ್ಕೊಂಡಿದ್ದೀನಿ. So here is the problem, we can see that. So ಮತ್ತೊಂದು ಪ್ರಾಬ್ಲಮ್ ನೋಡೋಣ. ಪ್ರಾಬ್ಲಮ್ ಯಾವ ರೀತಿಯಾಗಿ ನೋಡೋಣ. Prashant and Naveen are partners sharing profit and loss equally. Okay, P withdrawn, V P ಅಂದ್ರೆ Prashant withdrew rupees 2000 per month regularly on first day of every month during the year 2018-19 for the personal expenses. If interest on drawing charged at 6% per annum, calculate the interest on drawing of Prashant under average period method. ಏನ್ ಕೇಳಿದಾನೆ? ಅವರೇಜ್ ಪೀರಿಯಡ್ ಮೆಥಡ್ ಅಂತ ಹೇಳಿ ಏನ್ ಮಾಡಿದಾನೆ ನಮಗೆ ಆನ್ಸರ್ ಅಲ್ಲಿ ಕೇಳಿದಾನೆ. ಸೊ that ನೋಡ್ಕೊಳ್ಳಿ, ನಮಗೆ ಎಲ್ಲಿಂದ ಎಂಡ್ ಆಗುತ್ತೆ ಅಂತಂತೇಳಿ ಇವ್ರು ಎಲ್ಲೂ ಕೂಡ ನಮಗೆ ತಿಳಿಸಿಲ್ಲ.
ಸೊ ಇಷ್ಟು ಲೆಕ್ಕ ಮಾಡಿ ಅಂತ ಹೇಳಿ ನಮಗೆ ತಿಳಿಸಿಲ್ಲ. ಸೊ ಈ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಎಲ್ಲಿಗೆ ಅಂತ ಹೇಳಂದ್ರೆ, ಸೊ 2018 ಹೇಳಿದ್ರೆ 2030ವರೆಗೂ ಕೂಡ ನಮ್ಗೆ ಏನಾಗುತ್ತೆ, ಸಾರಿ 2019ವರೆಗೂ ಕೂಡ ಏನಾಗುತ್ತೆ, ಕನ್ಸಿಡರೇಷನ್ ಆಗುತ್ತೆ. 19 ಬಂದ್ರೆಗಿನ 31/3/2019ಗೆ ಏನಾಗುತ್ತೆ, ಇಯರ್ ಅಂತಕ್ಕಂಥದ್ದು ಎಂಡ್ ಆಗುತ್ತೆ. ಸ್ಟಾರ್ಟಿಂಗ್ ಎಲ್ಲಿಂದ ಇರುತ್ತೆ ಅಂತ ಹೇಳಿದ್ರೆ 1/4/2018ಗೆ ಏನಾಗುತ್ತೆ, ಇಯರ್ ಅಂತಕ್ಕಂಥದ್ದು ಸ್ಟಾರ್ಟಿಂಗ್ ಇರುತ್ತೆ. ಸೊ ಇಷ್ಟಿದ್ದಾಗ ನಮಗೆ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಒಂದು ವರ್ಷದ ಕ್ಯಾಲ್ಕುಲೇಟ್ ಮಾಡಬೇಕಾ? ಸೊ ರೇಟ್ ಆಫ್ ಇಂಟ್ರೆಸ್ಟ್ ನಮ್ಗೆ ಎಷ್ಟು ಕೊಟ್ಟಿದ್ದಾನಪ್ಪ ಅಂತ ಹೇಳಂತಂದ್ರೆ ಡ್ರಾಯಿಂಗ್ಸ್ಗಳಿಗೆ ಸಂಬಂಧಪಟ್ಟಂಗೆ 6% ಕೊಟ್ಟಿದ್ದಾನೆ. ಇವಾಗ ನಾರ್ಮಲ್ ಆಗಿ ನಾವು ಮಾಡಿದ್ರೆ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ, ಹೌದಲ್ವಾ? ನಾರ್ಮಲ್ ಆಗಿ ಮಾಡಿಬಿಟ್ರೆ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಎವ್ರಿ ಮಂತ್ ಅಂತ ಹೇಳಿದ್ದೇನೆ ನೋಡ್ರಿ, 2000 rupees per month regularly on first day of every month. ನೋಡಿ, first day of every month ನಾವೇನು ಮಾಡೋಣ ಇವಾಗ ಕ್ಯಾಲ್ಕುಲೇಟ್ ಮಾಡಿ ನಾನು ತೋರಿಸ್ತೇನೆ. ಇದಾದ ನಂತರ the same problem ಇದನ್ನೇ ಏನು ಮಾಡೋಣ ನಾವು, ಅದನ್ನ in the middle of the year ಅಲ್ಲಿ ಡ್ರಾ ಮಾಡಿದ್ರೆ ಯಾವ ರೀತಿ ಆಗಿರುತ್ತೆ. ನಾನು ಇವಾಗ ನಿಮಗೆ ತೋರ್ಸಕ್ಕಂಥದ್ದು ಹೆಂಗಿರುತ್ತೆ ಅಂತ ಹೇಳಿದ್ರೆ ಪ್ರಾಬ್ಲಮ್ಮು ಇದೇ ಪ್ರಾಬ್ಲಮ್ ಅನ್ನ ಮಾಡಿ ತೋರಿಸ್ತೇನೆ. ಅದೇ ರೀತಿಯಾಗಿ ಮಿಡಲ್ ಆಫ್ the year ಅಲ್ಲಿ ಡ್ರಾ ಮಾಡಿದ್ರೆ, middle of the year sorry middle of the month ಅಲ್ಲಿ ಡ್ರಾ ಮಾಡಿದ್ರೆ ಹೆಂಗಿರುತ್ತೆ. ಸೊ ಇವ್ರು ಏನಂತ ಹೇಳಿದ್ರೆ ಫಸ್ಟ್ ಡೇ ಅಂತ ಹೇಳಿದ್ರೆ ಎವ್ರಿ ಮಂತು, ನಾವು ಮಿಡಲ್ ಆಫ್ the month ಮಾಡಿದ್ರು ಕೂಡ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನ ಹೇಳ್ಕೊಡ್ತೀನಿ. ಎರಡು ಪ್ರಾಬ್ಲಮ್ಸ್ಗಳಿಗೆ ಒಂದೇ question, but small amount of changes ಏನಾಗುತ್ತೆ ಇಲ್ಲಿ on first day of every month ಅಂತ ಕೊಟ್ಟಿದ್ದಾನಲ್ರಿ ಅವನು. ನೆಕ್ಸ್ಟ್ ಏನು ಕೊಡ್ಬೋದು ಇಲ್ಲಿ, chances are there middle of the every month ಅಂತಕ್ಕಂಥದ್ದು. Middle of the every month ಅಂದ್ರೆ 15ನೇ ತಾರೀಕು ಏನು ಮಾಡ್ಬೋದು ಅವನು ಡ್ರಾನ ಮಾಡ್ಬೋದಾಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಆನ್ಸರ್ ಅನ್ನು ನಾವು ನೋಡೋಣ ಇವಾಗ. So here is the solution part, you can see solution part ಅಂತ ತಾವೆಲ್ಲರೂ ನೋಡ್ಬೋದು. ಸೊ ನಾವೀಗ ಆಲ್ರೆಡಿ ಹೇಳ್ದಂಗೆ ಎವ್ರಿ ಮಂತಲ್ಲಿ ಏನು ಮಾಡ್ತಾರೆ ಅವರು ಡ್ರಾ ಮಾಡ್ತಾರೆ ಅಂತ ಹೇಳಿ ನಮ್ಗೆ ಬೇಕಾಗಿರ್ತಕ್ಕಂಥದ್ದು 6 ಮಾರ್ಕ್ಸ್ ಕ್ವಶನು. 6 ಮಾರ್ಕ್ಸ್ಗೆ ಇವರು 1 ಇಯರ್ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದಾರೆ. ನಾವು ಅಷ್ಟಕ್ಕೊಂದೆಲ್ಲ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನನ್ನು ಮಾಡೋಕ್ಕೆ ಹೋಗ್ಬಾರ್ದು. Only we need to treat and ನಾವೇ ಅರ್ಥ ಮಾಡಿಕೊಂಡು ಅದನ್ನು 6 ಮಾರ್ಕ್ಸ್ಗೆ ಎಷ್ಟು ಬೇಕು ಅಷ್ಟು ಪ್ರಾಬ್ಲಮನ್ನು ಮಾತ್ರ ಮಾಡಿದ್ರೆ ಸಾಕು. ನಾನೇನು ಮಾಡಿದ್ದೇನೆ, 6 ಮಂತ್ ಅಡ್ಜಸ್ಟ್ಮೆಂಟ್ ಮಾತ್ರ ತೊಗೊಂಡಿದ್ದೇನೆ. ಆ ಮಂತ್ ಅಥವಾ ಇಯರ್ ಎಂಡಿಂಗ್ ಎಲ್ಲಿ ಆಗುತ್ತೆ ಅಂದರೆ 31/09/2018 ಅಂತ ಅಂದ್ಕೊಂಡಿದ್ದೇನೆ. It's my imaginary that ನಾವು ಆ ರೀತಿನೇ ಲೆಕ್ಕ ಮಾಡ್ಕೊಂಡು ಹೋಗಬೇಕಾಗಿರುತ್ತೆ. ಸೊ ಎವ್ರಿ ಮಂತ್ ಅಂತ ಹೇಳಿದ್ರೆಗಿನ 1 1 ಇಂದನೇ ತೊಗೊಂಡಿದ್ದೀನಿ. 4 5 6 7 8 9 ಟೋಟಲ್ ಆಗಿ. ಓಕೆ, ಟೋಟಲ್ ಆಗಿ ತೊಗೊಂಡ್ರೆಗಿನ ನಮಗೆ ಕ್ಯಾಲ್ಕುಲೇಟ್ ಮಾಡ್ಕೊಂಡಾಗ 4 ಅನ್ನು ಲೆಕ್ಕ ತೊಗೋಬೇಕು. 4 5 6 7 8 9 ಅಂತಂತ ಹೇಳಂದ್ರೆ 6 ಮಂತ್ಸ್ ಬರುತ್ತೆ. ಇಂಟ್ರೆಸ್ಟ್ ಪ್ರತಿ ತಿಂಗಳು ಅಮೌಂಟ್ ಆಫ್ ಡ್ರಾಯಿಂಗ್ಸ್ ಎಷ್ಟಿರುತ್ತೆ ಸೇಮ್ ಇರುತ್ತೆ ಅಂತ ಹೇಳಿದರೆ 2000 ರೂಪಾಯಿನೇ ಡ್ರಾ ಮಾಡ್ತಾರೆ ಅಂತ ಹೇಳಿದ್ರೆ ಸೇಮ್ ಇರುತ್ತೆ, ಅದಕ್ಕೇನು ಚೇಂಜ್ ಇಲ್ಲ. ಸೊ ಹಾಗಾಗಿ ನೆಕ್ಸ್ಟು ನಂಬರ್ ಆಫ್ ಮಂತ್ಸ್ ಔಟ್ಸ್ಟ್ಯಾಂಡಿಂಗ್ ಅಂತಕ್ಕಂಥದ್ದು ಇದರಲ್ಲಿ 6 5 4 3 2 1 ಇದು ಮತ್ತೆ ಬರುತ್ತೆ. ನಾನು I am not going to explain it again and again. ನಾನು ಇದನ್ನು ಮತ್ತೆ ಎಕ್ಸ್ಪ್ಲೇನ್ ಮಾಡೋದು ಬೇಕಾಗಿಲ್ಲ ಅಂತ ಅನ್ಕೊಳುತ್ತೆ. ಹಳೆ ವೀಡಿಯೋಸ್ಗಳನ್ನು ನೋಡಿ ನಿಮಗೆಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲೇ ಇದನ್ನು ನಾನು ತಿಳಿಸಿದ್ದೀನಿ. ಒಂದು ಸಾರಿ ತಿಳಿಸಿದ ಮೇಲೆ ನೀವು ಅದನ್ನು ಏನು ಮಾಡಬೇಕು, ಅರ್ಥ ಮಾಡಿಕೊಂಡು ಮುಂದೆ ಬರಬೇಕು. ಸೊ ಹಾಗಿದ್ದಾಗ ಮಾತ್ರ ನಮಗೆ ಅದು ಮುಂದಿನ ವೀಡಿಯೋಸ್ಗಳಿಗೆ ಈಸಿ ಆಗುತ್ತೆ. ಸೊ ಇಲ್ಲಾಂದರೆ time waste, it is an wasting of an time ಅಂತಕ್ಕಂಥದ್ದು. ಸೊ ಕ್ಯಾಲ್ಕುಲೇಟ್ ಮಾಡಿ, 2 ಇಂಟು 6 ಮಾಡಿದ್ರೆ 12,000, 2 ಇಂಟು 5 ಮಾಡಿದ್ರೆ 10,000, 2 ಇಂಟು 4 ಮಾಡಿದ್ರೆ 8,000, 2 ಇಂಟು 3 ಮಾಡಿದ್ರೆ 6,000, 3 ಇಂಟು 2 ಮಾಡಿದ್ರೆ 4,000, 2 ಇಂಟು 2 ಮಾಡಿದ್ರೆ 2 ಇಂಟು 1 ಮಾಡಿದ್ರೆ 2,000. ಸೊ ನಮಗೆಲ್ಲರಿಗೂ ಕೂಡ ಟೋಟಲ್ ಮಾಡಿದ್ರೆ ಗೊತ್ತಾಗುತ್ತೆ 10 22, ಅದಕ್ಕೆ 8 ಆ್ಯಡ್ ಮಾಡಿದ್ರೆ 30, 30, 36, 40, 42,000. 42,000 is the total product ಅಂತಕ್ಕಂಥದ್ದು. ಟೋಟಲ್ ಪ್ರಾಡಕ್ಟ್ ಎಷ್ಟು ಬಂತು ನಮಗೆ? 42,000 ಅಂತಕ್ಕಂಥದ್ದು ಟೋಟಲ್ ಪ್ರಾಡಕ್ಟ್ ಆಗಿ ಬಂತು. ಈ ಟೋಟಲ್ ಪ್ರಾಡಕ್ಟಲ್ಲಿ ನಾವು ಇವಾಗ ಮತ್ತೆ ಏನು ಮಾಡಬೇಕು, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ಗಳಿಗೆ ಕಂಡುಹಿಡಿಬೇಕು ಅಂತ ಹೇಳಿದ್ರೆ interest is equals to total product into rate, total product into rate into 1/12 ಅಂತಕ್ಕಂಥದ್ದು ಹಾಕಿದರೆ ಪ್ರಾಡಕ್ಟ್ ಎಷ್ಟಿದೆ ಟೋಟಲ್ ಆಗಿ 42,000 into 6 divide by 100 into 1 divide by 12 ಮಾಡಿದ್ರೆ we will get the answer of 210 rupees. Therefore the interest on Prashant's drawings will be 210 rupees. 210 ರೂಪಾಯಿ ಅಂತಂತ ಹೇಳಿ ನಾವು ಬರೆದ್ರೆ ಈ ರೀತಿಯಾಗಿ we will get the 6 marks. 6ಗೆ 6 marks ಅಂತಕ್ಕಂಥದ್ದು ಕಂಪಲ್ಸರಿ ನಾವೇನು ಮಾಡ್ಬೋದು, ತೆಗೀತಕ್ಕಂತಹ ಚಾನ್ಸಸ್ಸು ನೀಟಾಗಿ ಇರುತ್ತೆ ಅಂತಕ್ಕಂಥ. So but one thing you need to do that put a perfect pattern format ಹಾಕ್ಬಿಟ್ಟು ನೀವೇನು ಮಾಡಬೇಕು, ಲೆಕ್ಕವನ್ನು ಮಾಡಬೇಕು ಅಂತಕ್ಕಂಥದ್ದು. ಓಕೆ, ನೀಟಾಗಿ ಸ್ಕೇಲ್ ಮುಖಾಂತರ ನೀವು ಡ್ರಾ ಮಾಡಿಕೊಂಡು ಲೆಕ್ಕ ಮಾಡಿದ್ರೆ you will get an a good marks. ಪೆನ್ಸಿಲಿಂದನೇ compulsory ಏನು ಮಾಡಿರಿ, ಲೈನ್ಗಳನ್ನು ಹಾಕೋದನ್ನು ಪ್ರಾಕ್ಟೀಸ್ ಮಾಡಿ. ಸೇಮ್ ಆ್ಯಸ್ it is ಇದೇ ಪ್ರಾಬ್ಲಮನ್ನು if in case ಅವರು in the middle of the month, MIDDLE, middle of the month, middle of the month ಏನಾದರೂ ಕೂಡ ಡ್ರಾ ಮಾಡಿದರೆ, ಮಿಡಲ್ ಆಫ್ the month ಅಂದ್ರೆ ಯಾವ ರೀತಿಯಾಗಿ, ಇವಾಗ ನಮಗೆ ಸ್ಟಾರ್ಟಿಂಗ್ ಮಂತ್ ಏನಿದೆ 1/4/2018 ಇದೆ, ಹೌದಾ? ಮಿಡಲ್ ಅಂತಂತ ಹೇಳಂದ್ರೆ ಎಲ್ಲಿಗೆ ಬರುತ್ತೆ, 15/4/2018 ಬರುತ್ತೆ. Am I right? ಇದು 15/4 ಆಗುತ್ತೆ. ಇಲ್ಲಿಂದ ನಮಗೆ ಮಂತ್ ಕೌಂಟ್ ಆಗಬೇಕು ಅಂತ ಹೇಳಂದರೆ ಇಲ್ಲಿಂದ 15/4 ಆಯಿತು, ಅದೇ ರೀತಿಯಾಗಿ 15/5 ಆಯಿತು, ಅದೇ ರೀತಿಯಾಗಿ 15/6 ಆಯಿತು, 15/7 ಆಯಿತು, 15/8 ಆಯಿತು. ನೆಕ್ಸ್ಟ್ ಬಂದು ಸಾರಿ 15/8, 15/9 ಅಂತ ಅಂದ್ಕೊಳ್ಳಿ. ನಾನು ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಹೇಳಿದೆ, 31/9/2018ಗೆ ಏನಾಗುತ್ತೆ, ಮಂತ್ ಎಂಡ್ ಆಗುತ್ತೆ ಅಂತ ಹೇಳಿ. ಇದೇ ಮಂತ್ ಏನಾದರೂ ಕೂಡ ಎಂಡ್ ಆದರೆ, ಸೊ ಈ ಮಂತಲ್ಲೇ ಅದು ಎಂಡ್ ಆದರೆ ಯಾವ ರೀತಿಯಾಗಿ ನಾವು ಮಂತ್ಸ್ಗಳನ್ನು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ.
ಹೌದಾ? ನಾವು ಯಾವ ರೀತಿಯಾಗಿ ಮಂತ್ಸ್ಗಳನ್ನು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋಣ. Let us we think that. ನೋಡಿ, ಇಲ್ಲಿಂದ ಇಲ್ಲಿಗೆ ನಾವು ಲೆಕ್ಕ ಹಾಕಿದ್ವಿ ಅಂತ ತಿಳ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ನಾವು ಲೆಕ್ಕ ಹಾಕಿದ್ವಿ. ಸೊ ಇಲ್ಲಿಂದ ಇಲ್ಲಿಗೆ ಲೆಕ್ಕ ಹಾಕಕ್ಕೆ ಬರಲ್ಲ, ನಾವು ಇಲ್ಲಿ ತನಕನೂ ಲೆಕ್ಕ ಹಾಕಬೇಕಾಗುತ್ತೆ. ಇಲ್ಲಿಂದ ಹಿಡಿದು ಇವಾಗ ಇಲ್ಲಿಂದ 15/4 ಅಂದ್ಕೊಳ್ಳಿ. 15/4 ಅಂತಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿಗೆ 1 ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳು, 5 ತಿಂಗಳು, ಇನ್ನೂ 15 ದಿನ ಉಳಿಯುತ್ತೆ, ಹೌದಲ್ವಾ? ಇನ್ನೂ 15 ಡೇಸ್ ಉಳಿಯುತ್ತೆ. ಇಲ್ಲಿ 15 ಆಯಿತು, ಇನ್ನು ನೆಕ್ಸ್ಟ್ 15 ಡೇಸ್ ಉಳಿಯುತ್ತೆ. ಸೊ ಹಾಗಾದರೆ ಏನು ಮಂತನ್ನು ನಾವು ಕೌಂಟ್ ತೊಗೋಬೋದು? 5.5 ಅಂತ ಹೇಳಿ ಮಂತನ್ನು ನಾವು ಕೌಂಟ್ ತೊಗೋಬಹುದು. ನಾವೇನು ತೊಗೋಬೋದು? 5.5 ಅಂತ. Once again I will repeat it, ನೆನಪಿಟ್ಕೊಳ್ಳಿ. ಇಲ್ಲಿ 15ನೇ ತಾರೀಕೆ ನಾವು ಅಮೌಂಟನ್ನು ಡ್ರಾ ಮಾಡೋದು ಅಂದರೆ ಇನ್ the middle of ಮಂತಲ್ಲಿ ನಾವು ಅಮೌಂಟನ್ನು ಡ್ರಾ ಮಾಡೋದ್ರಿಂದ ಏನಾಗುತ್ತೆ? 15 ಆಗುತ್ತೆ. 15 ಇಲ್ಲಿಂದ 15 1 ಮಂತ್ ಆಯಿತು, 2 months, 3 months, 4 month, 5 month, ಇದು 59 ಆಯಿತು. 59 ಆದಾಗ ಇನ್ನು ನೆಕ್ಸ್ಟ್ ಇನ್ನೂ ಮಂತ್ ಇರುತ್ತಲ್ವ, ಇನ್ನೂ 15 ದಿನ ಟೈಮ್ ಇರುತ್ತಲ್ವ. ಸೊ 15 ದಿನಕ್ಕೆ ಏನು ಮಾಡಿದೆ ನಾನು? 0.5 ಹಾಕ್ಕೊಂಡೆ. ಸೇಮ್ ಆ್ಯಸ್ it is ನಾವು ಒಂದೊಂದು ಮಂತ್ ರೆಡ್ಯೂಸ್ ಮಾಡ್ಕೊತ ಬಂದರೆ ನಮ್ಗೆ ಎಷ್ಟು ಬರುತ್ತೆ ಆನ್ಸರು? 4.5. ಅದೇ ರೀತಿಯಾಗಿ 3.5, 2.5, 1.5. ಅದಾದ ನಂತರ ನೆಕ್ಸ್ಟ್ ಎಷ್ಟು ಬರುತ್ತೆ? 0.5. ಎಷ್ಟು ಆನ್ಸರ್? 1 2 3 4 5 6. ಸೊ ನಮ್ಗೆ ಎಷ್ಟಾಯಿತು? ಟೋಟಲ್ 6 ಮಂತ್ಸ್ದು ಬಂತು. ಸೊ ಇದನ್ನೇ ಏನು ಮಾಡೋಣ, ಸೊಲ್ಯೂಷನ್ ನೋಡಿ ಇಲ್ಲಿ ಈ ರೀತಿಯಾಗಿದೆ ಸೊಲ್ಯೂಷನ್ನು. ನಾವು ಇನ್ ಕೇಸ್ ಹಾಫ್ ಇಯರ್ಲಿ ಮಾಡಿದ್ರೆ, ಅಂದರೆ ಮಿಡಲ್ ಆಫ್ the ಮಂತಲ್ಲಿ ಮಾಡಿದರೆ, ಹೌದಾ, ಇನ್ the middle of the ಮಂತಲ್ಲಿ ಮಾಡಿದರೆ ಮಿಡಲ್ ಆಫ್ the month ಯಾವ ರೀತಿ ಇರುತ್ತೆ ನೋಡ್ಕೊಂಬಿಡಿ. It is carries a 6 marks, very very important. ಎಷ್ಟು ಮಾರ್ಕ್ಸ್ ಕ್ಯಾರಿ ಆಗುತ್ತೆ? 6 ಮಾರ್ಕ್ಸ್ಗಳನ್ನು ಕ್ಯಾರಿ ಆಗುತ್ತೆ. ನೋಡ್ಕೊಳ್ಳಿ, ಇದು ನೋಡ್ಕೊಂಡಾಗ ನಿಮಗೆ 15/4, 15/5, 15/6, 15/7, 15/8, 15/9. ನಾನು 30th 9ಗೆ ಏನಾಗುತ್ತೆ, ಇಯರ್ ಎಂಡ್ ಆಗುತ್ತೆ ಅಂತ ಹೇಳಿ ಇಲ್ಲಿ ಸಣ್ಣದಾಗಿ ಬರೆದಿದ್ದೀನಿ. Amount of drawings will be same as it is that it will does not changes. ನೋಡಿ, ಇಲ್ಲಿ ಕೂಡ 2,000 ರೂಪಾಯಿನೇ ಬರ್ದಿದ್ದೀನಿ, ಇಲ್ಲಿ ಕೂಡ 2,000 ರೂಪಾಯಿನೇ ಬರ್ದಿದ್ದೀನಿ. It will not changes. ಇಲ್ಲಿ 5.5 ಹೇಗೆ ಬಂತು ಅನ್ನೋದನ್ನು ನಾನೇನು ಮಾಡಿದ್ದೀನಿ, ಇನ್ ಡೀಟೇಲಾಗಿ ಇಲ್ಲಿ ಎಕ್ಸ್ಪ್ಲೇನನ್ನು ಮಾಡಿದ್ದೀನಿ. ಸೊ 5.5, 4.5, 3.5, 2.5, 1.5, 0.5 total product ಮಾಡಿದಾಗ we will get the 36,000. ಎಷ್ಟು ಸಿಕ್ತು ನಮಗೆ? 36,000 ರೂಪಾಯಿಗಳು ನಮಗೇನಾಯಿತು ಸಿಕ್ತು. ಇದಕ್ಕೆ ನಾವು ಆಲ್ರೆಡಿ ಮತ್ತೆ ಫಾರ್ಮುಲಾ ಹಾಕ್ಕೊಂಡ್ವಿ, interest is equals to total product into rate into 1/12 ಅಂತಂದು ಹೇಳಿ. ಸೊ 36,000 into 6/100, ನಮಗೂ ಕೂಡ ಅಲ್ಲಿ ಎಷ್ಟು 6/100 ಇತ್ತು, into 1/12. Okay, 1/12 ಮಾಡಿ we will get the answer of 180 rupees. Therefore the interest on Prashant's drawings will be 180 rupees. 180 ರೂಪಾಯಿ ಏನಾಗಿರುತ್ತೆ ಇವ್ರದ್ದು ಡ್ರಾಯಿಂಗ್ಸ್ ಇರುತ್ತೆ ಅಂತ ಹೇಳಿ. Okay, it is very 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 easy. Okay, ಇದೇನಾಗಿರುತ್ತೆ ತುಂಬ ಈಸಿ ಇರುತ್ತೆ. ತುಂಬ ಈಸಿ ಇರೋದ್ರಿಂದ ನಾವೇನು ಮಾಡ್ಬೋದು, we can do it very easily these kinds of problems. ನನಗೆ ತಿಳಿದ ಮಟ್ಟಿಗೆ ನಿಮ್ಮೆಲ್ಲರಿಗೂ ಈ ಪ್ರಾಬ್ಲಮ್ಸ್ಗಳೇನಾಗಿದೆ, ಈ ಅಂದರೆ ಈ ಡ್ರಾಯಿಂಗ್ಸ್ ಪ್ರಾಬ್ಲಮ್ಸ್ಗಳೆಲ್ಲವೂ ಕೂಡ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಈ ಡ್ರಾಯಿಂಗ್ಸ್ ಮುಗಿದಾದ ನಂತರ ನೆಕ್ಸ್ಟ್ ಕಾನ್ಸೆಪ್ಟ್ ಏನು ಬರುತ್ತೆ, ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ.